ಆವಾಗ ಕಿವಿ ಹೊಡೆದು ರಕ್ತ ಬರಲಿಲ್ಲ ನನಗೆ. ಮಿನಿಮಮ್ ಈ ನೀರಲ್ಲಿ ಮುಳುಗಿ ಮುಳುಗಿ ಒಂದು ಮೂವತ್ತೈದು ಅಡಿ ತನಕ ಲೀಲಾ ಜಾಗ ಒಂದು ಮೂರು ನಿಮಿಷ ನಿಲ್ಲುವಷ್ಟು ಶಕ್ತಿ ದೇವರು ಕೊಟ್ಟಿದ್ದಾನೆ. ಆ ಮೂವತ್ತೈದಿಂದ ಕೆಳಗೆ ಒಂದು ತೊಂಬತ್ತರಿಂದ ಎಂಬತ್ತರಿಂದ ತೊಂಬತ್ತು ಅಡಿ ನೀರಡಿಗೆ ಹೋಗುವಾಗ ಸ್ಕೂಬಾ ಡೈವಿಂಗ್ ಹಾಕ್ಬೇಕಾಗ್ತದೆ. ಅವಾಗ ಆಕ್ಸಿಜನ್ ಸಿಲಿಂಡರ್ ಇರ್ತದೆ, ಅದರಲ್ಲಿ ಹನ್ನೆರಡು ಕೆಜಿ ಒಂದು ಗಂಟೆಗೆ ಆಗುವಷ್ಟು ಆಕ್ಸಿಜನ್ ಹಿಂದ್ಗಡೆ ಇರ್ತದೆ, ವೆಯ್ಟ್ ಇರ್ತದೆ, ಶೂಟ್ ಇರ್ತದೆ, ಎಲ್ಲ ಬಿಸಿ ಎಲ್ಲ ಹಾಕೊಂಡು ನಾವು ಎಂಬತ್ತರಿಂದ ತೊಂಬತ್ತು ಅಡಿ ನೀರಡಿಗೆ ಹೋಗಿ ಆ ದೇಹ ಹುಡುಕು ಶುರು ಮಾಡ್ತೀವಿ.
ನೋಡಿ, ನಾವು ಬೆಣ್ಣೆನ ತುಂಬಾ ಜನ ಬೆಂಗಳೂರಲ್ಲಿ ಕೇಳ್ತಾ ಇರ್ತಾರೆ, ಅಂದ್ರೆ ಹಳ್ಳಿ ಬೆಣ್ಣೆ ಬೇಕಂತ. ಸೊ ಹಾಗಾಗಿ ನಾವು ಚೆನ್ನೈಪಟ್ಟಣ ಬಂದ್ವಿ. ಬೆಣ್ಣೆ ವಿಡಿಯೋ ಮಾಡಕ್ ಹೋದಾಗ ನಮ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ತುಂಬಾ Eshwar Malpe ಸರ್ ಸಿಕ್ಕಿದ್ರು, ಭಾರಿ ಖುಷಿ ಆಯ್ತು. ಈ ತರ ಅದೃಷ್ಟ ಯಾರಿಗೂ ಸಿಗಲ್ಲ.
Thank you, ನಮಸ್ಕಾರ ಎಲ್ರಿಗೂ. ನಾವು ಯಾವತ್ತಿದ್ರು ಈ ಕಡೆ ಬೆಂಗಳೂರು ಏನಾದ್ರು ಕೇಸ್ ಇದ್ರೆ ಹೀಗೆ ಬಂದಾಗ ಇಲ್ಲಿ ಚನ್ನರಾಯಪಟ್ಟಣ ಬಂದಾಗ ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ಅಭಿಷೇಕ್ ಅವರು ಇರ್ತಾರೆ.
ಕರೆಕ್ಟಾಗಿ ಹಾ,
ಇವ್ರದ್ದು ಇಲ್ಲಿ
ಯುನೈಟೆಡ್ ಮೀಡಿಯಾ.
ಹೌದಾ?
ಯುನೈಟೆಡ್ ಮೀಡಿಯಾ ಅಂತ
ಸೂಪರ್.
ಸೌಜನ್ಯ ಕೇಸಲ್ಲೆಲ್ಲ ತುಂಬಾ ಮಾಡಿದಾರಲ್ಲ.
ಹೌದಾ?
ಹಾ, ಹಾಗೆ ನಾವು ಬಂದಾಗ ಇಲ್ಲಿ ಲೋಕೇಶ್ ಬಿರಿಯಾನಿ ಅಂತ ಇರ್ತದೆ, ಇಲ್ಲಿ ನಮ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಯಾವಾಗ ಎನಿ ಟೈಮ್ ಇಲ್ಲಿ ಬಂದಾಗ ಸಹ ಇಲ್ಲಿ ಬೆಣ್ಣೆ ಮಾಡ್ತಾ ಇರ್ತಾರೆ ಕೆಳಗಡೆ ತುಂಬಾ ಜನ. ನಾವು ಹೋಗುವಾಗ ಇಲ್ಲಿ ಬೆಣ್ಣೆ ತಗೊಂಡು ಹೋಗ್ತೇವೆ. ಹಾಗೆ ಇಲ್ಲಿ ಬಂದಾಗ ಇಲ್ಲಿ ಲೋಕೇಶ್ ಬಿರಿಯಾನಿ ಬಂದಾಗ ಇಲ್ಲಿ ಲೋಕೇಶ್ ಬಿರಿಯಾನಿ ಬಿರಿಯಾನಿ ತಿನ್ಕೊಂಡು ಯಾವಾಗ್ಲೂ ಹೋಗ್ತೇವೆ. ಇವತ್ತು ನೀವು ಸಿಕ್ಕಿದ್ರಿ, ನಿಮ್ ಲಾಗ್ ನೋಡಿದೆ, ತುಂಬಾ ಖುಷಿ ಆಯ್ತು. ಇನ್ನಷ್ಟು ನಿಮ್ಮ ಸೇವೆ ಇದೇ ರೀತಿ ಇಲ್ಲಿ ಹಳ್ಳಿಯಿಂದ ಆಗುವ ಬೆಣ್ಣೆ ಆಗ್ಲಿ ಯಾವ್ದಾದ್ರು ಖರೀದಿ ಮಾಡುವ ವಸ್ತುವನ್ನು.
ನಂದು ಸ್ನೇಹಿತರು, ನಾನು ನಾರ್ಮಲ್ ಆಗಿ ದೇವಸ್ಥಾನದ್ದು ಮತ್ತೆ ರೈತರದೆಲ್ಲ ಮಾಡ್ತಾ ಇರ್ತೀನಿ ಸರ್.
ಹಾ, ಹೌದಾ, ಒಳ್ಳೇದಾಗ್ಲಿ. ಇನ್ನಷ್ಟು ನಿಮ್ಮ ನೋ ವಿಡಿಯೋ ನೋಡಿದ ನನ್ನ ಚಾನಲ್ ಎಲ್ಲ ಎಲ್ಲ ನನ್ನ ಅಭಿಮಾನಿ ಬಳಗ ಸಹ ಇವ್ರದ ವಿಡಿಯೋ ನೋಡಿ ಆದಷ್ಟು ಸಪೋರ್ಟ್ ಮಾಡಿ ಅವರಿಗೆ ಸಹ. ಈ ಹಳ್ಳಿಯ ಸೊಬಗನ್ನು ಅವ್ರು ತೋರಿಸ್ತಾರೆ. ಒಳ್ಳೇದಾಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಓಕೆ, ತುಂಬಾ ಧನ್ಯವಾದಗಳು.
Thank you.
ತುಂಬಾ ಸಪೋರ್ಟಿವ್ ಆಗಿರ್ತಾರೆ.
ಹೌದೌದು,
ಮೆಕ್ಯಾನಿಕಲ್ ಇಂಜಿನಿಯರ್.
ಹಾ, ಅಲ್ಲ ಅದೆಲ್ಲ ನಮ್ಗೆ ಏನ್ ಗೊತ್ತಾ, ಅವ್ರದ್ದು ಚೆನ್ನಾಗಿ ಗ್ರೋ ಆಗುತ್ತೆ.
ಯಾಕೆಂದ್ರೆ ನಿಮ್ದವರು
ಮುಲ್ಪ ಗಂಟದ
ಮತ್ತೆ ನಾನು ವಿಡಿಯೋ ಮಾಡೋದು ಏನಿರುತ್ತೆ ಗೊತ್ತಾ, ನನ್ನ ವಿಡಿಯೋ ನೋಡಿದ್ರೆ ನಿಮ್ಗೆ ಬೈತಾರೆ. ಯಾಕೆ ಅವ್ರು ಊಟ ಮಾಡ್ಲಿಕ್ಕೆ ಆದ್ರೆ ವಿಡಿಯೋ ತುಂಬಾ ತುಂಬಾ ಜನ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್, ಅದನ್ನ ಮಾಡು, ಅದನ್ನ ಮಾಡು.
ಇಲ್ಲ ಪರವಾಗಿಲ್ಲ, ಆದ್ರೂ ಸಹ ನಮ್ ಜೊತೆಗಿದ್ರಲ್ಲ ಅದು ಖುಷಿ ಆಯ್ತು ಇಷ್ಟೊತ್ತಿಗೆ. ಯಾಕಂದ್ರೆ ಈ ಟೈಮ್ ನಾನ್ ಟೈಮ್ ಸಿಗಲ್ಲ.
ಖಂಡಿತ.
ಈಗ ಊಟ ಮಾಡುವಾದ್ರೆ ಸಿಕ್ಕಿದ್ರೆ ಎರಡು ಮಾತಾಡ್ಕೊಂಡು ಖುಷಿಯಿಂದ ಊಟ ಮಾಡ್ಬೋದು. ಇಲ್ಲಾಂದ್ರೆ ದಿನ ನಾನು ಕೆಲಸನೇ ನನ್ಗೆ ಹಾಗೆ ಎಲ್ಲಿಗಾದ್ರೂ ನೀರು ಯಾರುದು ಅಮ್ಮನ ತಗೊಂಡು ಈಗ ಈ ಕಡೆ ಬಂದ್ರೆ ಏನು ಕೇಸ್ ಮುಗಿಸ್ಕೊಂಡು ಬಂದಾಗ ನೀವು ಸಹ ಸಿಕ್ಕಿದ್ರಿ, ನಿಮ್ಮನ್ನು ಮಾತಾಡ್ಸಿದ್ನಿ. ಹಾಗೆ ನಮ್ಮ ಯುನೈಟೆಡ್ ಮೀಡಿಯಾದ ಇವ ನಮ್ಮ ಅಭಿಷೇಕ್ ಅವರು ಸಿಕ್ಕಿದ್ರು. ಅಭಿಷೇಕ್ ಸಾಮಾನ್ಯ ಮನುಷ್ಯ ಅಲ್ಲ,
ಹಾ,
ಅವ ಮೆಕ್ಯಾನಿಕಲ್ ಇಂಜಿನಿಯರ್ ಹುಡುಗ, ಮೆಕ್ಯಾನಿಕಲ್ ಇಂಜಿನಿಯರ್, ಸೋಷಿಯಲ್ ಸರ್ವಿಸ್.
ಮನುಷ್ಯ. ಹಾ,
ಇವರು ತೋರ್ಸಿ, ಇವರು ಸರ್, ನಿಮ್ಮ ಹೆಸರು ಸರ್?
ಇವ್ ಇವರು ನಮ್ಮ ಸ್ನೇಹಿತರು. ಇವರಿಗೆ ಸಹ ಒಂದು ದೊಡ್ಡ ಹೋಟ್ಲ್ ಇದೆ ಆ ನಾವು ಮಣಿಪಾಲದಲ್ಲಿ.
ಇಲ್ಲಿ
ಆದ್ರೂ ಸರ್ ಆ ಹೋಟ್ಲ್ ಬಿಟ್ಟು ನನ್ನ ಜೊತೆಗೆ ಇವತ್ತು ಡ್ರೈವರ್ ಆಗಿ ಬರ್ತಾರೆ. ಯಾಕಂದ್ರೆ Eshwar Malpe ತೊಂದರೆ ಆಗ್ಬಾರ್ದು, ಫ್ರೆಂಡ್ಸ್ ಆಗಿ ತುಂಬಾ ಕೇಸ್ಗಳು ನನ್ನೊಟ್ಟಿಗೆ ಬರ್ತಾ ಇರ್ತಾರೆ. ಅವರು ತಮ್ಮ ಒಂದು ಉದ್ಯೋಗವನ್ನು ಬಿಟ್ಟು ಬರ್ತಾರೆ, ಯಾಕಂದ್ರೆ ನನ್ನ ನನ್ನಿಂದ ಸ್ವಲ್ಪ ಸಮಾಜಕ್ಕೆ ಏನಾದ್ರು ಒಳ್ಳೇದಾಗ್ಲಿ ಅಂತ ಆ ರೀತಿ ಅವ್ರದ್ದೊಂದು ಕೆಲಸ. ಯಾಕೆ ನನ್ನ ಹತ್ರ ಸಹ ಆರು ಜನ ಡ್ರೈವರ್ ಇದ್ದಾರೆ, ಆದ್ರೂ ಸಹ ಇವರು ಡ್ರೈವರ್ ಅಲ್ಲ, ಸೌಕರ್ಯ ನನ್ನ ಜೊತೆಗೆ ಬರ್ತಾ ಇದ್ದಾರೆ ಹಾಗೆ ಪ್ರೀತಿಯಿಂದ.
ಗೊತ್ತಾಯ್ತು, ಗೊತ್ತಾಯ್ತು. ಅವರ ಪ್ರೀತಿ.
ಹಾಗೆ ಇವರು ಮೆಕ್ಯಾನಿಕ್ ಇಂಜಿನಿಯರ್ ಆಗಿ ಇಲ್ಲಿ ಯುನೈಟೆಡ್ ಮೀಡಿಯಾ ಇದೆ, ಅವ್ರದ್ದು ಒಂದು ಶಾಲೆ ಇದೆ.
ಏನು ಇದಿಲ್ಲ, ಸೋಷಿಯಲ್ ಸರ್ವಿಸ್ ಮಾತ್ರ. ಏನು ಅರ್ನಿಂಗ್ ಗಿರ್ನಿಂಗ್ ಏನು ಮಾಡ್ತಾ
ಅವ್ರ ಅಪ್ಪ ಅಮ್ಮ ಇಬ್ಬರು ಟೀಚರ್ಸ್.
ಸರ್, ನಾನು ಬೆಂಗಳೂರು ವರ್ಕ್ ಮಾಡ್ಕೊಂಡು ಫ್ರೀ ಇರುವಾಗ ಸಾಧಾರಣ ರಜೆ ಇದ್ದಾಗ ಈ ತರ ಅವೇರ್ನೆಸ್.
ಹಾ.
ಈಗ ನೋಡಿ ಬೆಣ್ಣೆ ವಿಡಿಯೋ ಮಾಡೋದು.
ಹಾ, ಇದು ಇವ್ರದ್ದುಂಟಲ್ಲ ಖಾಲಿ ಅವೇರ್ನೆಸ್.
ಹ್ಮ್
ಹಾ,
ಮತ್ತೆ
ಸರ್,
ಅದು ಒಳ್ಳೇದು.
ಸೋಷಿಯಲ್ ಇದೆ, ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ ಆ, ಸೌಜನ್ಯ ಕೇಸಲ್ಲಿ ತುಂಬಾ.
ಇವ್ರು ನನಗೆ ನೆರಂಗಲ್ಲೇ ಸರ್, ನಿಮ್ದು ಇದೆ ಬೆಣ್ಣೆ.
ನಾನು ಇದೇ ಊರು, ಹಾಸನ ಜಿಲ್ಲೆ ನಮ್ದು.
ಹಾ.
ಸೊ ಹಂಗಾಗಿ ನಮ್ಮ ಊರಲ್ವಾ, ಒಂದು ಹಳ್ಳಿಯಿಂದ ಸಪೋರ್ಟ್ ಆಗುತ್ತೆ ಅಂತ ಬಂದೆ. ಲೋಕೇಶ್ ಬಿರಿಯಾನಿ ಅವ್ರನ್ನ ಕೇಳಿದೆ. ಸೊ ಅಲ್ಲಿಗೆ ಬಂದಾಗ ನಮ್ಗೆ ನೀವು ಸಿಕ್ಕಿದ್ರೆ ನಮ್ಗೆ ಖುಷಿ ಆಯ್ತು.
ಒಳ್ಳೆ ಒಳ್ಳೆ ಕೆಲಸ ನೀವು ಸಹ ಮಾಡ್ತಿದ್ರಿ. ನಮ್ಮ ಅಲ್ಲಿನ ಸೊಬಗನ್ನು ಎತ್ತಿ ಹಿಡಿತೀರಿ. ಅಲ್ಲಿಂದ ಏನ್ ಬರ್ತದೆ ಪಟ್ಟಣ ಎಲ್ಲ ನಾವು ಖಾಲಿ ಪಟ್ಟಣ ಅಂತ ಹೇಳಿದ್ರಿ. ಈಗ ಹಳ್ಳಿದೇನ್ ಗೊತ್ತಾಗ್ಬೇಕಲ್ಲ.
ಹೌದು.
ಈಗ ಹಳ್ಳಿ ಬಂದಾಗ ಇಲ್ಲೇ ನೋಡಿ, ನಮ್ಗೆ ಈಗ ಈ ಬೆಣ್ಣೆ ಇದೆ, ಹಾಗೆ ಇಲ್ಲಿ ಬಿರಿಯಾನಿ ಅಂತ ಲೋಕೇಶ್ ಬಿರಿಯಾನಿ ಇದೆ, ಎಲ್ಲ ಇದೆ ನಮ್ಗೆ ನೋಡಿ.
ರೈತರು ಕೆಲವೊಂದು ಬೆಳೆಗಳನ್ನ ಬೆಳೆದಿರ್ತಾರೆ ವಿಶೇಷವಾಗಿ, ಅದೆಲ್ಲ ತೋರಿಸ್ತೀನಿ.
ಖಂಡಿತವಾಗಿ ಅದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ರಿ. ಆಗ್ಲಿ, ಇನ್ನಷ್ಟು ಒಳ್ಳೇದಾಗ್ಲಿ. ನಮ್ಮ ಸೊಬಗನ್ನು ಇನ್ನು ನಮ್ಮ ಊರಿಂದ ಪ್ರಪಂಚಕ್ಕೆ ಸಹ ತೋರಿಸ್ಬೇಕು.
ಹೌದು, ನನಗೆ ತುಂಬಾ ಖುಷಿ ಆಯ್ತು, ಹ್ಯಾಪಿ, ವೆರಿ ಹ್ಯಾಪಿ.
ನಂಗೂ ಅಷ್ಟೇ ತುಂಬಾ ಖುಷಿ ಆಯ್ತು ನೀವು ಸಿಕ್ಕಿದ್ದು, ಒಂದು ಯೂಟ್ಯೂಬರ್ ಆಗಿ ಮತ್ತೆ ನಮ್ಮ ಸ್ನೇಹಿತನಾಗಿ.
ಹೌದು, ಓಕೆ ಸರ್, ಆಯ್ತು.
ಬನ್ನಿ, ನಮ್ಮ ಒಂದು ಮಲ್ಪೆ ಬೀಚಿಗೆ ಒಂದ್ಸಲ ಬನ್ನಿ.
ಖಂಡಿತ ಬರ್ತೀನಿ ಬಂದಾಗ. ಅಲ್ವಾ? ಇದು ಹೇಗೆ ಹೋಗುತ್ತೆ ಆಳಕ್ಕೆ?
ಸುಮಾರು ಒಂದು ನಾರ್ಮಲ್ ಆಗಿ ನಾವೊಂದು ಮೂವತ್ತು ಅಡಿ ತನಕ ಹೋಗ್ತೇವೆ, ಮೂವತ್ತರಿಂದ ಮೂವತ್ತೈದು ಅಡಿ ತನಕ ಹೋಗ್ತೇವೆ. ಅಷ್ಟು ತನಕ ನಾವು ಆಕ್ಸಿಜನ್ ಬೇಕಂತಿಲ್ಲ. ಯಾಕಂದ್ರೆ ನಾವು ನ್ಯಾಚುರಲ್ ಆಗಿ, ಯಾಕಂದ್ರೆ ನಾವು ಒಬ್ಬರು ಮೀನುಗಾರರಾಗಿ, ನಾವು ನಮ್ಮ ಮೀನುಗಾರರೆಲ್ಲ ಆದಷ್ಟು ಎಲ್ಲರೂ ಒಂದು ಈಜಿ ಈಜು ಕಲ್ತಿರ್ತಾರೆ. ಅದೇ ರೀತಿ ನಾವು ಒಂದು ಆಳಕ್ಕಂದ್ರೆ ಹತ್ತು ಫೀಟಿಂದ ಇಪ್ಪತ್ತು ಫೀಟ್, ಮೂವತ್ತೈದು ಫೀಟ್ ತನಕ ಹೋಗ್ಬೋದು ನಾರ್ಮಲ್ ಆಗಿ ನಾವು ಹೋಗ್ಬೋದು. ಆದ್ರೆ ಕೆಲವರಿಗೆ ಹತ್ತು ಫೀಟ್ ಫೀಟಿಂದ ಕೆಳಗೆ ಹೋದ್ರೆ ಕಿವಿ ರಕ್ತ ಬರ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಅಷ್ಟು ಪ್ರೆಷರ್ ಇರುತ್ತೆ ಅಡಿಯಲ್ಲಿ. ಹತ್ತು ಫೀಟಿಂದ ಅಡಿ ಹೋದಾಗ ಹತ್ತತ್ತು ಫೀಟು ಪ್ರೆಷರ್ ಜಾಸ್ತಿ ಆಗ್ತದೆ.
ಎಂಬತ್ತರಿಂದ ತೊಂಬತ್ತಡಿ ಒಳಗಡೆ ಹೋಗೋದಂದ್ರೆ ಅವಕಾಶ.
ಅದು ತುಂಬಾ ಕಷ್ಟ. ಯಾಕೆಂದ್ರೆ ಹತ್ತತ್ತಡಿಯಿಂದ ನಾವು ಎಕಲೈಸ್ ಮಾಡ್ಕೊಂಡು ಹೋಗ್ತೇವೆ. ಹತ್ತತ್ತಡಿಯಿಂದ ನಾವು ಹತ್ತಡಿಯಿಂದ ಇಪ್ಪತ್ತಡಿ ಮೂವತ್ತಡಿ ಎಕಲೈಸ್ ಮಾಡಿದ್ರೆ ಮೂಗರದ ಕಿವಿಯಲ್ಲಿ ಗಾಳಿ ಬಿಡ ಬಿಡ್ಬೇಕಾಗುತ್ತೆ. ಇಲ್ಲದ್ರೆ ನಮ್ದು ಕಿವಿ ಹೊಡೆದು ಕಿವಿ ಹೊಡೆದು ಹೋಗ್ತದೆ, ರಕ್ತ ಬರ್ಲಿಕ್ಕೆ ಶುರು ಆಗ್ತದೆ. ಅದರಿಂದ ನಾವು ಆ ಪ್ರೆಷರ್ ಅಲ್ಲಿ ಅಡಿ ಅಡಿ ಹೋಗಿ ಆ ನೀರ ಆಳದಲ್ಲಿ ಸಹ ಒಂದು ನೂರು ಫೀಟ್ ಅಡಿಯಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ ಒಂದು ಹತ್ತು ನಿಮಿಷ ಮಾತ್ರ ಅಲ್ಲಿ ನಿಲ್ಬೇಕಾಗ್ತದೆ. ಹತ್ತು ನಿಮಿಷ ಜಾಸ್ತಿ ನಿಂತ್ರೆ ಸಹ ನಮ್ಗೆ ಪ್ಯಾರಲಿಸ್ ಆಗ್ತದೆ. ಯಾಕಂದ್ರೆ ಬಬಲ್ಸ್ ಬಂದ್ಬಿಡುತ್ತೆ ಕೈಯಲ್ಲಿ ಅಷ್ಟು ಪ್ರೆಷರ್ ಒತ್ತಡದಲ್ಲಿ. ಆ ನಮ್ಮ ಜೀವ ರಕ್ಷಣೆ ಮಾಡ್ಕೊಂಡು ದೇಹವನ್ನು ತೆಗಿಲಿಕ್ಕೆ ನಾವು ಬರ್ತೇವೆ. ಇದೊಂದು ನನಗೆ
ನಿಮಗೆ ಫಸ್ಟ್ ಯಾವ ತರ ಈ ತರ ಐಡಿಯಾ ಬಂತು? ಅಂದ್ರೆ ನಿಮ್ಗೆ ಈ ತರ ಮಾಡ್ಬೇಕು ಅನ್ನಿಸ್ತು, ಅದು ಐಡಿಯಾ ಬಂತು, ಅದು ಫಸ್ಟ್ ಕೇಸ್ ಯಾವ ತರ?
ಯಾಕೆಂದ್ರೆ ನಾನು ಇದೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದೀನಿ. ಯಾಕೆಂದ್ರೆ ನನಗೆ ಸಹ ಮದುವೆಯಾಗಿ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ಈಗ. ಇಪ್ಪತ್ತು ಯಾಕೆಂದ್ರೆ ನನಗೆ ಸಹ ದೇವರೇನು ಕೊಟ್ಟದ್ದೇ ಗೊತ್ತಿಲ್ಲ. ಆ ದೇವ್ರು ಕೊಟ್ಟದ್ದು ಒಂದು ಆ ಆಶೀರ್ವಾದನ, ಆ ಒಂದು ಈ ವಿದ್ಯೆ.
ಅದೊಂದು
ಆದ್ರೂ ಸಹ ನನಗೆ ಮದುವೆಯಾಗಿ ಹುಟ್ಟಿದ ಮೂರು ಮಕ್ಕಳು ಸಹ ವಿಶೇಷ ಚೇತನ ಮಕ್ಕಳು. ಮತ್ತೆ ಆ ದೇವರನ್ನ ಆ ಬೇಜಾರಾಯ್ತು.
ಅದೊಂದು ಬೇಜಾರಾಯ್ತು.
ಆ ರೀತಿ ಇನ್ನಾದ್ರೂ ಒಳ್ಳೇದಾಗ್ಲಿ. ನಾವು ಮಾಡಿದ ನಾವು ಮಾಡಿದ ಒಂದು ಕರ್ಮ ಅಲ್ಲ, ನಮ್ಮ ಪೂರ್ವಜರು ಮಾಡಿದ ಕರ್ಮ ಗೊತ್ತಿಲ್ಲ. ಆದ್ರೆ ಇವತ್ತು ಜನಗಳಿಗೆ ಒಳ್ಳೇದಾಗ್ಬೇಕು. ನನ್ನಿಂದ ಏನಾದ್ರೂ ನನ್ಗೆ ಗೊತ್ತಿದ್ದ ಕರ್ತವ್ಯ ನಾನು ಮಾಡ್ಬೇಕು. ಇದು ನಾನು ಯಾವತ್ತು ಕೆಲಸ ಅಂತ ಎಣಿಸ್ಕೊಳ್ಳೋದಿಲ್ಲ, ಇದು ನನ್ನ ಕರ್ತವ್ಯ. ಮನುಷ್ಯ ಆದ್ಮೇಲೆ ಅವನಿಗೆ ಏನಾದ್ರೂ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕು. ನಾವು ಒಂದೇ ಹೇಳುದು, ಎಷ್ಟೋ ಜನ ನಮ್ಮನ್ನು ಕಾಲೆಲ್ಲಿರ್ತಾರೆ,
ಹೌದು.
ಖಂಡಿತ.
ಕಾಲೆಳಿಬೇಡಿ. ಅವ್ರಿಗೆ ಆದ್ರೆ ಒಬ್ರು ಸಹಾಯ ಮಾಡಬೇಕು.
ಮಾಡಿದ್ರೆ ಸುಮ್ಮನೆ.
ಇಲ್ಲದ್ರೆ ಯಾರಾದ್ರೂ ಒಂದು ಹಸುಕೊಂಡು ಊಟ ಮಾಡ್ಲಿಕ್ಕೆ ಒಂದು ಹಸು ಹಸಿವೆಯಲ್ಲಿ ಬರ್ತಾನೆ, ಒಂದು ಊಟ ಕೊಡು ಅಂತ ಕೇಳ್ತಾನೆ. ಅವಾಗ ನಾವು ಊಟ ಕೊಡ್ಲಿಕ್ಕೆ ನಮ್ಮ ಹತ್ರ ಏನಿರುದಿಲ್ಲ. ಅವಾಗ ನಾವು ಊಟ ಕೊಡ್ಲಿಕ್ಕೆ ಆಗದಿದ್ರು ಸಹ ಯಾರಾದ್ರೂ ಒಂದು ನಮ್ಗೆ ಅನ್ನ ಕೊಡುವವರು, ಊಟ ಕೊಡುವವರು ಮನೆ ಇದ್ರೆ ಅವರ ದಾರಿ ತೋರಿಸಿ ಸಾಕು, ಆ ಮನೆಗೆ ಹೋಗಿ ಅಲ್ಲಿ ಕೊಡ್ತಾರೆ ಅಂತ ಹೇಳಿ. ಅದು ತ- ಅದೇ ಅದೇ ಅಷ್ಟು ಮಾಡಿ ಸಾಕು.
ನಿಜ
ಯಾವತ್ತೂ ಉಂಟಲ್ಲ, ಒಬ್ರು ಕಾಲೆಳಿಬಾರ್ದು, ಅವ್ರನ್ನ ಇದು ಮಾಡಬಾರ್ದು ಅಂತ ಎಲ್ರಿಗೂ ಸಹ ನಾನು ಕೈ ಮುಗಿದು ಕೇಳ್ತೇನೆ. ಯಾಕೆಂದ್ರೆ ಒಬ್ಬ ಸೋಷಿಯಲ್ ವರ್ಕ್ ಮಾಡುವಂತ ತುಂಬಾ ಕಷ್ಟ, ಅಂತವನಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅಂತ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ.
ನಿಜ.
ಯಾಕೆಂದ್ರೆ ಇವತ್ತು ಸಹ ನಾನು ನನ್ನ ಹತ್ರ ಒಂದು ನಾಲ್ಕು ಆಂಬುಲೆನ್ಸ್ ಇದೆ ಅಂತ ಹೇಳಿದ್ರೆ ಜನಗಳ ಒಂದು ಆಶೀರ್ವಾದ. ಯಾಕೆಂದ್ರೆ ಇವತ್ತು ಒಂದು ಮೊನ್ನೆ ಒಂದು ಆಂಬುಲೆನ್ಸ್ ಮಾಡಿದ್ದೀನಿ, ಒಂದು ಮೂವತ್ತು ಲಕ್ಷ ಆಂಬುಲೆನ್ಸ್. ಆ ಆಂಬುಲೆನ್ಸ್ ಮಾಡಿದೆ ಯಾಕೆಂದ್ರೆ ನನ್ನ ಕಣ್ಣು ಮುಂದೆ ಒಂದು I C ventilation ambulance ಇಲ್ಲದ ಒಂದು ಮಗ ಮಗು ಚಿಕ್ಕ ಮಗು ತೀರಿ ಹೋಯ್ತು ಬೇರೆಯವ್ರದ್ದು. ನನ್ನ ಹತ್ರ ಬೇರೆ ಆಕ್ಸಿಜನ್ ಆಂಬುಲೆನ್ಸ್ ಉಂಟು. ನನಗೊಂದು ಆಸೆ ಆಯ್ತು, ಚಿಕ್ಕದೊಂದು ಮನೆ ಮಾಡ್ಬೇಕಂತ ಸ್ವಲ್ಪ ಹಣ ಇಟ್ಟಿದ್ದೀನಿ. ಆ ಹಣದಲ್ಲಿ ಏನಾದ್ರೂ ಒಂದು ಮಾಡ್ಬೇಕಂತ, ಮನೆ ಕಟ್ಬೇಕಂತ. ಆದ್ರೆ ಅದು ಆ ದಿವಸ ನನಗೆ ಬೇಜಾರಾಯ್ತು. ಸೀದಾ ಹೋಗಿ ಒಂದು I C ventilation ambulance ತಂದೆ. ಆ ಆಂಬುಲೆನ್ಸ್ಗೆ ಸುಮಾರು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚಾಯ್ತು. ಯಾಕೆ ಸ್ವಲ್ಪ ಸಾಲನೂ ಮಾಡಿದ್ದೀನಿ. ಇವತ್ತು ಒಂದು ಆ ಮನೆ ಕಟ್ಟಿದ್ರೆ ನಮ್ಮ ಮನೆಯಲ್ಲಿ ನನ್ನ ಎರಡು ವಿಶೇಷ ಚೇತನ ಮಕ್ಕಳು, ನಾನಿರ್ಬೋದು. ಆದ್ರೆ ಇವತ್ತು ವೆಂಟಿಲೇಷನ್ ಆಂಬುಲೆನ್ಸ್ ಮಾಡಿದ ಎಷ್ಟೋ ಜೀವಗಳು ಉಳಿತದಲ್ಲ, ಅದಕ್ಕೋಸ್ಕರ ಆ ಆಂಬುಲೆನ್ಸ್ ಮಾಡಿದ್ದೀನಿ.
ಖಂಡಿತ ಖಂಡಿತ.
ಎಲ್ಲರೂ ನಮ್ಮ ಸಮಾಜದ ಇಡೀ ಕನ್ನಡ ನಾಡಿನ ಎಲ್ಲರ ಆಶೀರ್ವಾದ ಇದೆ. ಆ ಆಶೀರ್ವಾದ ಇನ್ನಷ್ಟು ಅವ್ರು ನಮ್ಮ ಮೇಲೆ ಆಶೀರ್ವಾದ ಇದೆ. ಯಾಕಂದ್ರೆ ನಮ್ಮ ಜೊತೆಗೆ ಸಹ ಹತ್ತು ಜನ ಹುಡುಗರು ನಮ್ಮ ಜೊತೆಗೆ ಇದ್ದಾರೆ. ಆ, ಅವ್ರ ಜೊತೆಗಿಂದ ನಾವು ಈ ಕೆಲಸವನ್ನು ಮಾಡ್ತಿದ್ದೇವೆ.
ತುಂಬಾ ಖುಷಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ನೀವು ನೀವು ಆ ಒಂದು ಮನೆ ಕಟ್ಟ ಅಂತ ಹಣನ ನೀವು ಬಳಸ್ಕೊಂಡು ಒಂದು ಸಮಾಜಕ್ಕೆ ಯೂಸ್ ಮಾಡ್ಕೊಂಡ್ರಲ್ಲ ಅದು.
ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ನೋಡಿ, ಇವತ್ತು ಸರ್ಕಾರ ನಾನು ನೋಡುದಿಲ್ಲ. ಇವತ್ತು ನನ್ಗೆ ನಾಲ್ಕು ಆಂಬುಲೆನ್ಸ್ ಉಂಟು. ಸರ್ಕಾರ ಏನು ಇಷ್ಟೀಗ ಡೀಸೆಲ್ ವೆಚ್ಚ ಆಗ್ಲಿ ಏನಾಗ್ಲಿ ಆ ಸರ್ಕಾರದಿಂದ ಯಾರು ಕೇಳುದಿಲ್ಲ. ಜನಗಳು ಏನಾದ್ರೂ ನನ್ಗೆ ಆಂಬುಲೆನ್ಸ್ ಹಾಕಂತ ಕೊಟ್ರೆ ತಗೊಳ್ತೀನಿ, ಇಲ್ಲ ನಾವು ಉಚಿತವಾಗಿಯೇ ಮಾಡುದು. ಬಡವರಿಗೆ ಎಲ್ರಿಗೂ ಎಲ್ರಿಗೂ ಸಹ
ನೀವು ಬೇಜಾರ್ ಮಾಡ್ಕೊಳ್ಳ ಅಂದ್ರೆ ನನ್ಗೊಂದು ನಾನು ಮಾಡೋದು ನನ್ಗೊಂದು ನೀವು ಏನು ಬೇಜಾರ್ ಮಾಡ್ಕೋಬೇಡಿ, ಓಕೆನಾ?
ಇಲ್ಲ ಇಲ್ಲ
ನನಗೆ ಇವಾಗ ಏನ್ ಅನ್ಸ್ತಾ ಇದೆ ಗೊತ್ತಾ, ನನ್ನ ಕಡೆ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಕೊಡ್ತೀನಿ. ಅಲ್ಲ ಅಲ್ಲ, ನಾನ್ ಮನ್ಸಾರೆ ಕೊಡೋದು ನಿಜ.
ಖಂಡಿತ.
ನಾನು ಫಸ್ಟೇ ಅನ್ಕೊಂಡೆ ಸರ್, ಹೇಳ್ತೀನಿ ಕೇಳಿ.
ಏನ್ ಗೊತ್ತಾ, ಖುಷಿ ಆಯ್ತು ನೀವ್ ಹೇಳಿದ್ರಲ್ಲ ನಿಮ್ಮ ನಾ
ಇಲ್ಲ ಇಲ್ಲ ಇಲ್ಲ, ನಾನು ನನ್ಗೆ ನಾನು ಯಾವ ತರ ಅಂತ ನಿಮ್ಗೆ ಗೊತ್ತಿಲ್ಲ. ನನ್ ಖರ್ಚು ಮಾಡ್ಕೊಂಡೆ ನಾನು ಯೂಟ್ಯೂಬ್ ಮಾಡ್ತೀನಿ.
ಹ್ಮ್
ಕೆಲವೊಂದ್ಸಲ ನನ್ಗೆ ಈ ತರದ್ದೆಲ್ಲ ಕೇಳಿದಾಗ ನಾನು ನಾನು ಇವಾಗ ನಾನು ಆಂಬುಲೆನ್ಸ್ ಮಾಡೋಕ್ಕಾಗತ್ತಾ?
ಹಾ.
ಆಗಲ್ಲ. ಸೊ ಹಾಗಾಗಿ ನಾನು ನನ್ನ ಕೈಯಾರೆ ನನಗೆ ಸಾರಿ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ. ಇದು ನಾನು ಪ್ರೀತಿಯಾಗಿ ಕೊಡೋದು, ಬೇಜಾರು ಮಾಡ್ಕೊಬಾರ್ದು. ನಾನು ಆವಾಗಲೇ ಹೇಳಿದೆ ಅದಕ್ಕೆ.
ಖಂಡಿತವಾಗಿ. ಯಾಕೆ ನೀವು ನಿಮ್ಮ ಒಂದು ಈ ಒಂದು ರೂಪಾಯಿ ಸಹ ಉಂಟಲ್ಲ, ನಾನ್ ನನ್ನ ಮನೇಲಿ ಎರಡು ವಿಶೇಷ ಚೇತನ ಮಕ್ಕಳಿದ್ರು ಸಹ ಮನೆಗೆ ಹಾಕಲ್ಲ. ಇವತ್ತು ನನಗೆ ಸನ್ಮಾನ ಸಾವಿರ ಕಡೆ ಆಗಿದೆ.
ಹೌದು,
ಆದ್ರೆ ಸಾವಿರ ಕಡೆ ಬಂದ ಹಣ ಸಹ ಉಂಟಲ್ಲ, ಇವತ್ತು ನಾಲ್ಕು ಆಂಬುಲೆನ್ಸ್, ಎರಡು ಜನ ಸ್ವಾವಲಂಬಿ ಜೀವನ ಮಾಡುವವರಿಗೆ ಹೊಸ ಆಟೋ ರಿಕ್ಷಾ, ಒಂದು ಫ್ರೀಜರ್ ಬಾಕ್ಸ್, ಎಷ್ಟೋ ಆ ವಿದ್ಯಾರ್ಥಿ ವೇತನ ಮಕ್ಕಳಿಗೆ ಕೊಟ್ಟಿದ್ದೀನಿ. ಯಾಕೆಂದ್ರೆ ಸಾವಿರ ಜನದ ಒಟ್ಟಾದ ಹಣ ಒಂದು ಫಂಕ್ಷನ್ ಮಾಡ್ತಾರೆ, ಅಲ್ಲಿ ನನ್ಗೆ ಒಂದು ಹತ್ತು ಸಾವಿರ ಐದು ಸಾವಿರ ಕೊಟ್ಟರು ಎಷ್ಟೋ ಜನದ ಆಶೀರ್ವಾದ ಇವತ್ತು ಬಡವರಿಗೆ ಹೋಗ್ಬೇಕು. ನೀವು ಕೊಟ್ಟು ಇವತ್ತು ಎರಡು ಸಾವಿರ ಎಷ್ಟೇ ಒಂದು ದುಡ್ಡು ಕೊಟ್ಟಿರು ಹಾ ಅಲ್ಲ, ಖುಷಿ ಆಯ್ತು ಹೇಳ್ತೇನೆ.
ನಾನು ಎರಡ್ ಸಾವಿರ ರೂಪಾಯಿ ನನ್ನ ಪ್ರೀತಿಯಿಂದ ಕೊಡ್ತೀನಿ ಅದನ್ನ ಹೇಳ್ಕೊಂತ ಇಲ್ಲ. ನಂಗೆ ಮನ್ಸಾರೆ.
ಆ ಹಣ ಉಂಟಲ್ಲ, ಇವತ್ತು ಒಳ್ಳೆ ಉದ್ದೇಶ, ಒಂದು ಆಂಬುಲೆನ್ಸ್ ಹೋಗುದು, ಅಲ್ಲಿ ಯಾವ್ದಾದ್ರು ಒಳ್ಳೆ ಕೆಲಸ ಹೋಗುದು, ಆ ಕೆಲಸವನ್ನು ಮಾಡ್ತೇನೆ.
ಹೌದು,
ಇವತ್ತು ನಾನು ಈ ನಿಮ್ಮ ಕೊಟ್ಟ ಹಣ ನಿಮಗೆ ಸಹ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಸಹ ದೇವರು ಶ್ರೀ ಕೊಲ್ಲೂರು ಮೂಕಾಂಬಿಕೆ ಒಳ್ಳೇದು ಮಾಡ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇನ್ನಷ್ಟು ನಿಮ್ಗೆ ಆಯು ಆಯುರ ಆರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಖಂಡಿತ sir, thank you, thank you so much.
Thank you, thank you.
ನೋಡಿ, ನೀವು ಹಾಕ್ತೀರಾ ಅಂತ ನಮಗೆ ಅದು ಭರವಸೆ ಇದೆ.
ಖಂಡಿತ ಖಂಡಿತ ಖಂಡಿತ.
ಜೊತೆಗೆ ನೀವು ಹೇಳ್ಕೊಂಡಿಲ್ಲ ಅಂದ್ರೆ ನನ್ಗೆ ಫಸ್ಟ್ ಅನ್ನಿಸ್ತಾ ಇತ್ತು, ನನ್ಗೆ ಏನಾದ್ರು ಒಂದು ಕಾಂಟ್ರಿಬ್ಯೂಟ್ ಕೊಡೋಕೆ.
ಹಾ,
ನೀವು ಸಮಾಜ ಸೇವೆ ತುಂಬಾ ಮಾಡ್ತಾ ಇದ್ದೀರಾ. ನನ್ಗೆ ಇದನ್ನ ಮೊದಲೇ ಅನ್ನಿಸ್ತಾ ಇತ್ತು, ಏನ್ ಗೊತ್ತಾ, ನೀವು ಸಮಾಜ ಸೇವೆ ತುಂಬಾ ಮಾಡ್ತಾ ಇದ್ದೀರಾ, ನನ್ನಿಂದ ಏನಾದ್ರು ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಕೊಡ್ಬೇಕಂತ ಮೊದಲೇ ಯೋಚನೆ, ಸೀರಿಯಸ್ಲಿ ಯೋಚನೆ ಆಯ್ತು.
ಆಯ್ತು, ಖುಷಿ ಆಯ್ತು ನಂಗೆ ಸಹ. ಯಾಕೆಂದ್ರೆ ಈ ಸೇವೆಯಿಂದ ನಿಮ್ಗೆ ಸಹ ಒಳ್ಳೇದಾಗ್ಲಿ, ನಿಮ್ಮ ಒಂದು ಮನೆಗೆ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಎಲ್ರಿಗೂ ಸಹ ಒಳ್ಳೇದಾಗ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಓಕೆ ಸರ್, ನಿಮ್ಮ ಒಳ್ಳೇದನ್ನ ಬಯಸ್ತಾ ಇದ್ರಲ್ಲ, ಅದು ನಮ್ಗೆ ಧನ್ಯವಾದಗಳು ತುಂಬಾ.
ಯಾಕೆಂದ್ರೆ ನೀವು thank you, thank you, thank you. ಒಳ್ಳೇದಾಗ್ಲಿ. Thank you,
Thank you so much. ಸರ್ದು ನಂಬರ್ನ ನಾನು ಡಿಸ್ಪ್ಲೇ ಹಾಕಿರ್ತೀನಿ. So Malpe Eshwar Malpe sir number ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿ. Thank you.
thank you.